ಬೆಂಗಳೂರಿನಲ್ಲಿ ಪತ್ನಿಯಿಂದಲೇ ಪತಿಯ ಹತ್ಯೆ. ಪತಿಯ ಎದೆಗೆ ಚಾಕು ಇರಿದು ಪತ್ನಿಯಿಂದ ಹತ್ಯೆ ನಡೆದಿದೆ. ಹುಳಿಮಾವು ಸಮೀಪದ ಖಾಸಗಿ ಕಾಲೇಜಿನಲ್ಲಿ ನಡೆದಂತ ಘಟನೆ ಇದು. ಬೆಂಗಳೂರಿನಲ್ಲಿ ಪತ್ನಿಯಿಂದಲೇ ಪತಿಯ ಹತ್ಯೆಯಾಗಿರುವಂತಹ ಘಟನೆ ನಡೆದಿದೆ. ಹುಳಿಮಾವು ಸಮೀಪದ ಖಾಸಗಿ ಕಾಲೇಜಲ್ಲಿ ಪತಿಯ ಎದೆಗೆ ಚಾಕುವಿನಿಂದ ಇರಿದಿದ್ದಾಳೆ ಪತ್ನಿ. ಉಮೇಶ್ ದಾಮಿಯನ್ನ ಹತ್ಯೆ ಮಾಡಿದ್ದಾಳೆ ಮನೀಷಾ ದಾಮಿ. ಕಾಲೇಜಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಿದ್ದ ಉಮೇಶ್, ಅದೇ ಕಾಲೇಜಲ್ಲಿ ಹೌಸ್ ಕೀಪಿಂಗ್ ಆಗಿದ್ಲು ಮನೀಷಾ. ರಾತ್ರಿ ಗೆಳೆಯನೊಂದಿಗೆ ಎಣ್ಣೆ ಪಾರ್ಟಿಗೆ ಹೋಗಿದ್ದ ಉಮೇಶ್ ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಮನೆಗೆ ವಾಪಸ್ಸಾಗಿದ್ದ. ಆ ವೇಳೆ ಮನೀಷಾ ಫೋನ್ನಲ್ಲಿ ಮಾತಾಡ್ತಾ ಇದ್ಲು. ಇದನ್ನ ಕಂಡು ಪತ್ನಿ ಜೊತೆ ಉಮೇಶ್ ಜಗಳ ತೆಗೆದಿದ್ದಾನೆ. ಜಗಳ ವಿಕೋಪಕ್ಕೆ ಹೋಗಿದೆ. ಚಾಕುವಿನಿಂದ ಪತ್ನಿ ಪತಿಯ ಎದೆಗೆ ಇರಿದಿದ್ದಾಳೆ. ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲೇ ಉಮೇಶ್ ಮೃತಪಟ್ಟಿದ್ದಾನೆ. ಹುಳಿಮಾವು ಪೊಲೀಸರು ಪತ್ನಿ ಮನೀಷಾಳನ್ನ ಬಂಧಿಸಿದ್ದಾರೆ. ಬೆಂಗಳೂರಿನಲ್ಲಿ ನಡೆದಂತಹ ಘಟನೆ ಇದು. ಪತ್ನಿಯಿಂದಲೇ ಪತಿಯ ಹತ್ಯೆಯಾಗಿದೆ. ಹುಳಿಮಾವು ಸಮೀಪದ ಖಾಸಗಿ ಕಾಲೇಜಲ್ಲಿ ನಡೆದಂತಹ ಘಟನೆ ಇದು. ಉಮೇಶ್ ದಾಮಿ ಮತ್ತು ಮನೀಷಾ ದಾಮಿ ಪತಿ ಪತ್ನಿ. ಕಾಲೇಜಿನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಉಮೇಶ್ ಕೆಲಸ ಮಾಡ್ತಾ ಇದ್ದ. ರಾತ್ರಿ ಗೆಳೆಯರ ಜೊತೆ ಪಾರ್ಟಿ ಮುಗಿಸಿ ಹನ್ನೆರಡು ಗಂಟೆ ಸುಮಾರಿಗೆ ಮನೆಗೆ ಬಂದಿದ್ದ. ಆ ಟೈಮಲ್ಲಿ ಮನೀಷಾ ಫೋನ್ನಲ್ಲಿ ಯಾರ್ದೋ ಜೊತೆ ಮಾತಾಡ್ತಾ ಇದ್ಲು. ಜಗಳ ಆಗತ್ತೆ, ವಿಕೋಪಕ್ಕೆ ಹೋಗತ್ತೆ. ಆಗ ಚಾಕುವಿನಿಂದ ಇರಿತಾಗಿದೆ. ಪತ್ನಿ ಪತಿಗೆ ಚಾಕುವಿನಿಂದ ಇರಿದಿದ್ದಾಳೆ. ತೀವ್ರ ರಕ್ತಸ್ರಾವ ಆಗತ್ತೆ. ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ ಉಮೇಶ್ ದಾಮಿ. ಬೆಂಗಳೂರಿನಲ್ಲಿ ನಡೆದಂತಹ ಘಟನೆ ಇದು. ಪತಿಯನ್ನೇ ಹತ್ಯೆ ಮಾಡಿದಾಳೆ ಪತ್ನಿ. ಪತಿ ಪತ್ನಿ ನಡುವೆ ಗಲಾಟೆ ಆಗತ್ತೆ. ಆ ಗಲಾಟೆ ಮರ್ಡರ್ನಲ್ಲಿ ಅಂತ್ಯವಾಗಿದೆ, ಹತ್ಯೆಯಲ್ಲಿ ಅಂತ್ಯವಾಗಿದೆ. ಒಂದೇ ಕಾಲೇಜಲ್ಲಿ ಇಬ್ರು ಕೂಡ ಕೆಲಸ ಮಾಡ್ತಾ ಇದ್ರು. ಉಮೇಶ್ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಿದ್ದ, ಅದೇ ಕಾಲೇಜಲ್ಲಿ ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾ ಇದ್ರು ಉಮೇಶ್ ಪತ್ನಿ ಮನೀಷಾ. ರಾತ್ರಿ ಹನ್ನೆರಡು ಗಂಟೆಗೆ ಉಮೇಶ್ ಮನೆಗೆ ಬಂದಿದ್ದಾನೆ ಪಾರ್ಟಿ ಮುಗಿಸಿ. ಆ ಟೈಮಲ್ಲಿ ಮನೀಷಾ ಫೋನ್ನಲ್ಲಿ ಮಾತಾಡ್ತಾ ಇದ್ಲು ಅನ್ನೋ ಕಾರಣಕ್ಕೆ ಜಗಳ ಆಗತ್ತೆ. ಇಬ್ಬರ ನಡುವೆ ಮಾತಿಗೆ ಮಾತಾಗತ್ತೆ. ಆ ಜಗಳ ವಿಕೋಪಕ್ಕೆ ಹೋಗಿ ಪತ್ನಿ ಪತಿಗೆ ಚಾಕುವಿನಿಂದ ಇರಿದಿದ್ದಾಳೆ. ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ ಉಮೇಶ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.